ಇದು ಯಾವ ಥರದ ಜೀವಿ ಅಂತ ಗೊತ್ತಿಲ್ಲ, ಒಟ್ಟಿಗೆ ಹೋಗ್ತಾ ಉಂಟು. ದೇವರ ದರ್ಶನ ಎಲ್ಲ ಆಗಿ ಇಲ್ಲೇ ಮೇಲೆ ಹತ್ತಲಿಕ್ಕೆ ಆಗ್ತದಂತ ಹೇಳಿದರು. ಸೊ ನೋಡುವ ಹೇಗೆ ಹೋಗ್ಲಿಕ್ಕೆ ಆಗ್ತದೆ ಅಂತಂದು ನೋಡಬೇಕು. ಇಲ್ಲಿಂದ ದಾರಿ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ಎಂತ?
ಇಲ್ಲಿಂದ ಆಗಿರ್ಬೇಕಲ್ಲ,
ಹಾ,
ಸರಿ ಗೊತ್ತಿಲ್ಲ ಎಲ್ಲಿಂದ ಅಂತ, ಆದರೂ ಹೋಗ್ತಾ ಇದ್ದೇವೆ.
ಮೇಲೆ.
ಜಾರಿದ್ರೆ ಕಷ್ಟ. ಎಲ್ಲ ಮರ ಬಳ್ಳಿ ಬಂದು ಒಂದು ಟೈಪ್ ಆಗಿದೆ. ತುಂಬ ಜಾಗೃತೆ ಬೇಕು, ಫುಲ್ ಬಂಡೆ ಕಲ್ಲಲ್ಲ. ಒಬ್ಬ ಕೆಳಗೆ ನೋಡಿ ಗುಂಡಿ, ದಾರಿ ತಪ್ಪದಿದ್ರೆ ಆಯ್ತು ಮಾರೆ. ಯಾವುದೋ ಕಾಡಲ್ಲಿ ಹೋಗ್ತಾ ಇದ್ದೇವೆ. ಹಾ, ಇದು ಆಗಿರ್ಬೇಕು. ಎಲ್ಲಿವರೆಗೆ ಹೋಗ್ಬೋದು ಅಲ್ಲಿವರೆಗೆ ಹೋಗುದು. ಬಂಡೆಕಲ್ಲು ಜಾರುವ ರೀತಿ ಇದ್ರೆ ಬೇಡ ನಿಖಿಲ್ ಹೋಗುದು. ಮೇಲೆ ಎಂತ ಹೇಳಿದರು, ಮೃತ್ಯುಂಜಯೇಶ್ವರ ಯಾವುದೋ ಒಂದು ಗುಡಿ ಉಂಟಂತ ಹೇಳಿದ್ರಪ್ಪ. ಲಿಂಗವ, ಲಿಂಗ ಉಂಟಂತೆ. ಯಾವುದೋ ಕಾಡು ಬಲ್ಲೆ ಒಳಗೆ ಹೋಗ್ತಾ ಇದೆಯಲ್ಲ ಮಾರೆ,
ಎಲ್ಲ ಇದಕ್ಕೆ ಆಗಿದೆ.
ಎಲ್ಲ ಕಾಡು.
ಬಲ್ಲೆ.
ಓ, ಒಂದೊಳ್ಳೆ ಜಾಗಕ್ಕೆ ಬಂದ್ವಿ.
Viewpoint.
ಇಲ್ಲಿಂದ ಸೂಪರ್ ಉಂಟು. ಶಾಬಾ ಜಾರ್ತದೆ ನಿಖಿಲ್, ಜಾಗ್ರತೆ.
ಯಾರು ಇಲ್ಲ.
ಹಾ, ಇಲ್ಲಿ ಯಾರೋ ಮಾರ್ಕ್ ಉಂಟು, ಅದನ್ನು ಹೇಳಿದ್ದವರು ಕೆಳಗೆ ಭಟ್ರು.
ಇಲ್ಲಿಂದ ಬರ.
ಇಲ್ಲಿ ಜೂನ್ ಜುಲೈ ತಿಂಗಳು ಮಳೆಗಾಲದ ಭಾರಿ ನೀರು ಬರ್ಬೋದಲ್ಲ.
ಹೌದು.
Wow, super.
ಕೆಳಗೆ ಬಿದ್ದರೆ ಏನು ಸಿಕ್ಲಿಕ್ಕಿಲ್ಲ. ಇಲ್ಲಿ ಮೇಲೆ ಸೋಲಾರ್ ಹಾಕಿ ಸ್ಪೀಕರ್ ಹಾಕಿ ಇಟ್ಟಿದ್ದಾರೆ. ಇಲ್ಲಿ ಒಂದು ಆ್ಯರೋ ಮಾರ್ಕ್ ವಾಪಸ್ ಹಾಕಿದ್ದಾರೆ, ಈ ಕಡೆ ಹೋಗಿ ಅಂತ. ಓ, ಇಲ್ಲಿ ಸಹ ಉಂಟು. ಇಲ್ಲಿ ಸ್ವಲ್ಪ ಜಾರ್ತದೆ, ಜಾಗೃತೆಯಲ್ಲಿ ಹೋಗಬೇಕು. ಬಂಡೆಗಲ್ಲು ಇಲ್ಲೆಲ್ಲ ಸ್ವಲ್ಪ ಜಾರ್ತದೆ ಜಾಸ್ತಿ, ನೀರೆಲ್ಲ ಉಂಟು.
ಇಂಥವರೆಲ್ಲ ಆಚೆ ಹೋದ್ರ
ಇಲ್ಲಿ ಒಂದು ಮಾರ್ಕ್ ಹಾಕಿದ್ದಾರೆ,
ಇದು ಇಲ್ಲಿಗೆ ಉಂಟು.
ಹಾಂ, ಅಲ್ಲಿ ಹೋಗ್ಲಿಕ್ಕೆ. ಓಹೋ, ಇದು ಇಲ್ಲಿ ಹೋಗಬಾರ್ದು, ಈ ಕಡೆಯಿಂದ ಹೋಗ್ಲಿಕ್ಕೆ. ಯಾರಾದರೂ ಮುಂದೆ ಬಂದು ಆಚೆ ಹೋದರೆ ಇಲ್ಲಿ ಜಾರ್ತದೆ.
ಇಲ್ವಾ?
ಮಾತು ಕೇಳ್ತದೆ. ನಾವು ಈಗ ಮೇಲೆ ಎಲ್ಲ ಹತ್ತಿ ವಾಪಸ್ ಬರುವಾಗ 12 ಗಂಟೆ 1 ಗಂಟೆ ಆಗ್ತದ ಅಂತ. ಯಬ್ಬಾ, ಇದು ಸೂಪರ್ ಉಂಟು ಏರಿಯಾ, ಫುಲ್ಲು ಕಾಡೊಳಗೆ. ಇಲ್ಲಿ ಒಂದು ಮಾರ್ಕ್ ಉಂಟು. ಅದು ಅಲ್ಲಿ ಕೆಳಗಡೆ ನಾವು ಹತ್ತುವ ಮೊದಲು ಹೆಸರು ತಗೊಳ್ತಾರೆ ಅಲ್ಲ, ಎಲ್ಲ ನಾವು ಎಲ್ಲಿಂದ ಬಂದದ್ದು ಹೆಸರು ನಂಬರ್ ಕೊಡಬೇಕು. ಅದು ಯಾಕಂದರೆ ಇಲ್ಲಿ ಮುಂದೆ ಮೇಲೆ ಹೋದವರು ಎಷ್ಟು ಅವರಿಗೊಂದು ಗೊತ್ತಿರ್ತದೆ ಇಂತಿಷ್ಟು ಟೈಮು ಅಂತ. ಆ ಟೈಮ್ನೊಳಗೆ ಬಾರದಿದ್ದರೆ ಅವರು ಹುಡುಕ್ತಾರೆ, ಹಾಗೆ ಏನೋ ಇರ್ಬೋದು. ಅದಕ್ಕೆ ವಾಪಸ್ ಬರುವಾಗ ಕೂಡ ನಾವು ಅವರಿಗೆ ಹೇಳಬೇಕು, ಹೇಳಿಬಿಟ್ಟು ಬರಬೇಕು. ಆಗ ಅವ್ರಿಗೆ ಗೊತ್ತಾಗ್ತದಲ್ಲ ಹೋದವರು ಬಂದಿದ್ದಾರೆ ಅಂತೇಳಿ. ಇಲ್ಲದಿದ್ದರೆ ಅವರು ಬರಲಿಲ್ಲ ಅಂತೇಳಿ ತಿಳ್ಕೊಳ್ಳೋರು.
ಇದು ಡೆಡ್ಲಿ ಉಂಟು,
ಇದನ್ನು ಹತ್ಬೇಕಲ್ಲ ಮಾರ್ರೆ ಈಗ, ಇದು ಸ್ವಲ್ಪ ರಿಸ್ಕಿ ಉಂಟಾ ಅಂತ.
ಡೆಡ್ಲಿ ಡೆಡ್ಲಿ ಉಂಟು,
ಶ್ಯೆ, ಭಯಂಕರ ಉಂಟು ಮಾರ್ರೆ ಇದು.
ಹತ್ಬೋದು.
ಶ್ಯೆ, ಇಷ್ಟೊಳ್ಳೆ ಜಾಗ ಮಾರ್ರೆ ಇಲ್ಲೇ ಉಂಟು ಅಂತೇಳಿ ಗೊತ್ತೇ ಇಲ್ಲ ನಮಗೆ ಅಲ್ಲ. ನಮ್ಮ ಮನೆಯಿಂದ ಎಷ್ಟು ಈಗ 1.5 ಗಂಟೆ ಅಲ್ಲ.
ಅಷ್ಟೇ. ಎಲ್ಲಿ
ಶ್ಯೆ, ಸೂಪರ್ ಉಂಟು ಮಾರ್ರೆ.
ಯಾರೋ ಮಾರ್ಕ್ ಹಾಕಿದೆ ನಾವು ಎಲ್ಲ ಕಡೆ. ಇಲ್ಲಿ ಒಂದುಂಟು, ಇದೊಂದು ಸ್ವಲ್ಪ ಸ್ಟೀಪು ತುಂಬ ಉಂಟಲ್ಲ, ಗೊತ್ತಾಗುದಿಲ್ಲ ಅದು.
ಡೆಡ್ಲಿ ರಾಕೆಟ್ ಮಾರ್ಕೊಂಡು
ಯಬ್ಬ, ಮೇಲೆ ಯಾರ್ದು ಸೌಂಡ್ ಕೇಳಿದಾಗೆ ಆಗ್ತಾ ಉಂಟು. ಮೇಲೆ ಯಾರಾದರೂ ಹೋಗಿರ್ಬೋದು. ಒಬ್ಬೊಬ್ಬನೇ ಬಂದರೆ ಇಲ್ಲಿ ದಾರಿ ಗೊತ್ತಾಗ್ಲಿಕ್ಕಿಲ್ಲ. ಅದಕ್ಕೆ ಅವ್ರು ನಾನು ಗೂಗಲಲ್ಲಿ ರಿವ್ಯೂಸ್ ನೋಡಬೇಕಾದ್ರೆ ಹೇಳಿದರು ಯಾರು ಒಬ್ಬೊಬ್ಬನೇ ಹೋಗಬೇಡಿ ಅಂತ. ಇಲ್ಲಿ ಎಲ್ಲಿಗೆ ಹೋಗ್ತದೆ ಮಾರ್ರೆ ಇದು?
ಇದು ಡೌನ್.
ಇಲ್ಲ ಇಲ್ಲ, ನಮಗೆ ಆ್ಯಕ್ಚುಲಿ ಇಲ್ಲಿ ಮೇಲೆ ಹತ್ತಲಿಕ್ಕೆ ನೋಡಿ ಹೂವಲ್ಲಿ ಮಾರ್ಕ್ ಉಂಟು.
ಅಲ್ಲಿ ಸೈಡ್ ಮೇಲೆ.
ಅದು ಆ್ಯಕ್ಚುಲಿ ಸುಮ್ಮನೆ ಯಾರೋ ಇಲ್ಲಿ ಲೋಕಲ್ನವ್ರು ಎಕ್ಸ್ಪ್ಲೋರ್ ಮಾಡಿ ಇಡ್ತಾರೆ.
ಈ ಸೈಡ್ ಶಿವ ಅಂದ್, ಈ ಸೈಡ್ ಪಾರ್ವತಿ.
ಹಾಂ, ಅವ್ರ ಮೇಲೆ ಕೆಳಗಿನ ಅಲ್ಲಿ ಭಟ್ರೊಬ್ರು ಹೇಳಿದರು ಮೇಲೆ ಎರಡು ಸೈಡಲ್ಲಿ ಶಿವ ಪಾರ್ವತಿ ಆ ಥರ ಕಾಣ್ತದೆ ಅಂತೇಳಿ. ನೋಡಬೇಕು ಎಂತ ಹೇಳ್ತಾರಂತ ಅವರು, ನನಗೆ ಅರ್ಥ ಆಗಲಿಲ್ಲ. ಏ ನಿಖಿಲ್, ಇಲ್ಲಿ ಬಂಡೆಕಲ್ಲು ಸ್ಟಾರ್ಟ್ ಆಗಿದೆ. ಯಾವ ರೀತಿ ಇದನ್ನು ಹತ್ತುದೀಗ? ಓ ಮೈ ಗಾಡ್, ಪ್ಯಾಂಟ್ ಹರಿಯದಿದ್ರೆ ಆಯಿತು. ನಿಖಿಲ್ ಜಾಗ್ರತೆ ನಿಖಿಲ್. ಸೂಪರ್ ಉಂಟು. ಇಲ್ಲಿ ಮಾರ್ಕ್ ಹಾಕಿದ್ದಾರೆ. ಲೆಫ್ಟ್ ಸೈಡ್ ಹೋದ್ರೆ guarantee dead body. Wow wow, ನೋಡಿ ಅಲ್ಲಿ ಕಾಣ್ಬೋದು, ಅದು ಶಿವಂದು ಕಾಣಬೇಕು ಅವ್ರು ಹೇಳಿದ್ದು. ಹಾಗೆ ಈ ಕಡೆ ಇಲ್ಲಿ ಮೇಲ್ಗಡೆ ಪಾರ್ವತಿ. ಅಲ್ಲಿ ಯಾವುದೋ ಒಂದು ಸ್ಕೂಲು, ಮೋಸ್ಟ್ಲಿ ಮೂಡಬಿದ್ರೆ ಎಲ್ಲ ಎಕ್ಸಲೆಂಟ್ ಅಂತ ಬರೆದಿದ್ದಾರೆ. ಎಕ್ಸಲೆಂಟ್. ಅಲ್ಲೊಂದು ಮಾರ್ಕ್, ಅಲ್ಲೊಂದು ಮಾರ್ಕ್, ಅಲ್ಲೊಂದು ಮಾರ್ಕ್, ಹೀಗೆ ಹತ್ತಿಕೊಂಡು ಹೋಗ್ಬೇಕು. ಯಬ್ಬೋ, ಒಳ್ಳೆ ಗಾಳಿ ಬರ್ತಾ ಉಂಟು. Wow,
Beauty of nature.
ಒಂತ ಗಾಳಿ ಬರ್ತಾ ಉಂಟು. ಇಲ್ಲಿ ಒಂದು ನಮ್ಮ ಭಗವದ್ಧ್ವಜ ಕೇಸರಿ ಬಾವುಟ ಹಾಕಿದ್ದಾರೆ. ಇಲ್ಲಿ ಇನ್ನೂ ಮೇಲೆ ಹೋಗಲಿಕ್ಕೆ ಇಲ್ಲ ಕಾಣಬೇಕು, ಇಷ್ಟೇ ಇದೇ ಟಾಪ್ ಆಗಿರಬೇಕು. ಇಲ್ಲಿ ಒಂದು ಚಿಕ್ಕ ಎಂಥದೋ ಒಂದು ಲಿಂಗದ ಥರ ಉಂಟು. ಮತ್ತು ಅಲ್ಲಿ ತೀರ್ಥ ಬಾವಿ ಅಂತ ಬರೆದಿದ್ದಾರೆ, ಕೆಳಗಡೆ ಬಾವಿ ಈ ಥರ ಉಂಟೇನೋ. ಇಲ್ಲೊಂದು ಈ ಥರ ಕಲ್ಲು. ಮುಂದ್ಗಡೆ ಅಲ್ಲಿ ಕೂಡ ಕೆಲವರು ಹೋಗಿದ್ದಾರೆ, ಯಾಕಂದರೆ ಅಲ್ಲಿ ಒಂದು ಹಗ್ಗ ಮತ್ತು ಕೋಲು ಎಲ್ಲ ಇದೆ. ಬಟ್ ಮೋಸ್ಟ್ಲಿ ಅದು ರೂಟು ಮಾಡಿಕೊಂಡು ಹೋದದ್ದು, ಅಲ್ಲಿಂದ ಯಾರಾದರೂ ಕಲ್ಲು ಹತ್ತಿಕೊಂಡು ಹೋಗಿರ್ಬೋದು. ನಾವು ಆ ಕಡೆ ಹೋಗ್ತಿಲ್ಲ, ನಾವು ಜಸ್ಟ್ ಇಲ್ಲಿ ಈಗ ನೋಡಿ ಆಮೇಲೆ ಇಳ್ಕೊಂಡು ಹೋಗಿ ಊಟ ಮಾಡಬೇಕು. ಫೈನಲಿ ವಾಪಸ್ ಕೆಳಗಡೆ ಬಂದಿದ್ದೇವೆ ದೇವಸ್ಥಾನದ ಹತ್ರ. ನೋಡ್ಬೋದು ಅಲ್ಲಿ ಶ್ರೀ ಸಿದ್ಧಾಶ್ರಮ ಮಠ ಅಂತ ಬರೆದಿದ್ದಾರೆ. ಇಲ್ಲಿ ನಾಗನ ಕಟ್ಟೆ ಎಲ್ಲ ಉಂಟು. ನಾನು ಅಲ್ಲಿ ಮೇಲೆ ಕೆಳಗಡೆ ಬರೋದನ್ನೆಲ್ಲ ವೀಡಿಯೋ ಮಾಡಲಿಲ್ಲ, ಸುಮ್ಮನೆ ಸ್ವಲ್ಪ ಮಳೆ ಕೂಡ ಬರ್ತಿತ್ತು, ಜಾಗ್ರತೆ ಇದ್ದು ಇಳಿಬೇಕಲ್ಲ, ಅದಕ್ಕೆ ವೀಡಿಯೋ ಮಾಡಿರಲಿಲ್ಲ. ಇನ್ನು ವಾಪಸ್ ಕೂಡ ಈಗ ಇಳ್ಕೊಂಡು ಹೋಗಿ ಕಾರ್ ಹತ್ರ ಹೋಗಿ ಆಮೇಲೆ ಹೊರಡುದು, ಊಟ ಮಾಡಿ ಮನೆಗೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಕೂಡ ಬನ್ನಿ, ಈ ಜಾಗನ ನೋಡಿ, ಒಂದೊಳ್ಳೆ ಒಂದಿನ Trekking ಪ್ಲ್ಯಾನ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. See you next video.
Bye bye.
Bye.